ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಭರ್ಜರಿ ಪ್ರಚಾರ ನಡೆಸಿದ್ದಾರೆ. ಹಳ್ಳಿ ಹಳ್ಳಿಗೆ ತೆರಳಿ ಮತಬೇಟೆ ನಡೆಸಿರುವಂತಹ ತುಕಾರಾಂ ಗೆದ್ದೆ ಗೆಲ್ತೀನಿ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ. ನಾವು ಅಭಿವೃದ್ಧಿ ವಿಚಾರಗಳನ್ನು ಹಿಡಿದು ಜನರ ಬಳಿ ಹೋಗ್ತೇವೆ, ಜನರು ಅಭಿವೃದ್ಧಿಗೆ ಮತ ಹಾಕ್ತಾರೆ. ಈ ಚುನಾವಣೆಯಲ್ಲಿ ನಾವು ಗೆದ್ದೆ ಗೆಲ್ತೀವಿ ಅಂತ ಇ ತುಕಾರಾಂ ಹೇಳಿದ್ದಾರೆ.
ನಾನು ಜೂನ್ನಾಗ ಆದ ಕೂಡಲೇ ಎಲೆಕ್ಷನ್ ಆದ್ಮೇಲೆ ನಾನು ಕೋಚಿಂಗ್ ಕೊಡಿಸ್ತೀನಿ. ಎಲ್ಲ ಕೋಚಿಂಗ್ ಮಾಡ್ಕೊಂಡು ಪಾಸಾಗಿ ಒಟ್ಟು ನೀವು ಜೀವನ ಸೆಟ್ಲ್ ಮಾಡ್ತಾರೆ. ಒಂದು ಡಿಜಿಟಲ್ ಲೈಬ್ರರಿ ಮಾಡ್ಕೊಡ್ತೀನಿ.
ಇನ್ನು ಪ್ರಚಾರ ಕಣದಲ್ಲಿ ನಮ್ಮ ಪ್ರತಿನಿಧಿ ಅರುಣ್ ನವಲಿ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಜೊತೆ ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ಚುನಾವಣಾ ಕಣ ರಂಗೇ ಇರ್ತದೆ. ಎರಡೂ ಪಕ್ಷಗಳು ಕೂಡ ಜಿದ್ದಾಜಿದ್ದಿನ ತಯಾರಿ ನಡೆಸಿದ್ದು ಈಗಾಗಲೇ ಪ್ರಚಾರ ಕಣಕ್ಕೆ ಭರ್ಜರಿಯಾಗಿ ಧುಮುಕಿದವೆ. ಇತ್ತ ಕಾಂಗ್ರೆಸ್ನಲ್ಲೂ ಕೂಡ ಭರ್ಜರಿಯಾದ ಪ್ರಚಾರವನ್ನು ನಡೆಸ್ತಾ ಇರುವಂಥದ್ದು. ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಇ ತುಕಾರಾಮ್ ಕೂಡ ಪ್ರಚಾರ ಕಣದಲ್ಲಿ ಭಾರೀ ಪೈಪೋಟಿಯನ್ನು ನೀಡ್ತಾ ಇರುವಂಥದ್ದು. ಭಾರೀ ರಣತಂತ್ರದೊಂದಿಗೆ ತೀವ್ರವಾದಂಥ ಲೆಕ್ಕಾಚಾರಗಳೊಂದಿಗೆ ಅವರು ಪ್ರಚಾರವನ್ನು ಕೈಗೊಂಡು ಕೈಗೊಂಡಿರುವಂಥದ್ದು. ಸದ್ಯಕ್ಕೆ ನಮ್ಮ ಜೊತೆಗೆ ಅಭ್ಯರ್ಥಿಯಾದಂಥ ಇ ತುಕಾರಾಮ್ ಅವರ ಜೊತೆಗೆ ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಈಗಾಗಲೇ ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರವನ್ನು ಶುರು ಮಾಡಿದಿರಿ, ಹೇಗಿದೆ ಸರ್ ಜನರ ರೆಸ್ಪಾನ್ಸ್?
ಖಂಡಿತ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾಕಂದರೆ ಈ ಭಾಗದಲ್ಲಿ ನಾನು ನಾಲ್ಕು ಬಾರಿ ಶಾಸಕನಾಗಿ, ಅಲ್ಪಾವಧಿಗೆ ಸಚಿವನಾಗಿ, ಸಿ ಎಲ್ ಪಿ ಸೆಕ್ರೆಟರಿಯಾಗಿ ಮತ್ತು ಪಾರ್ಲಿಮೆಂಟ್ರಿ ಸೆಕ್ರೆಟರಿಯಾಗಿ ಕೂಡ ನಾನು ಕೆಲಸವನ್ನು ನಿರ್ವಹಿಸಿದ್ದೇನೆ. ಯಾವ್ಯಾವಾಗ ನನಗೆ ಅಧಿಕಾರ ಸಿಕ್ಕಿದೆ, ಜನರ ಪ್ರೀತಿ ಅಭಿಮಾನದೊಂದಿಗೆ ಈ ಭಾಗದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳೊಂದಿಗೆ ಜನರಿಗೆ ಬೇಕಾದಂಥ ಒಂದು ಮುನ್ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಗಳೊಂದಿಗೆ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಅದು ನನಗೆ ವರವಾಗುತ್ತೆ ಅನ್ಕಂತೇಳಿ ನಾನು ಅನ್ಕೊಂತಿದ್ದೀನಿ.
ಸರ್, ಚುನಾವಣೆಯಲ್ಲಿ ಅಭಿವೃದ್ಧಿ ಅಲ್ಲದೆ ಮಾತಿನ ವಿಚಾರಗಳು, ಮಾತಿನ ಭರಾಟೆ, ಮಾತಿನ ಮಲ್ಲ ಇದು ಕೂಡ ನಡೀತಾ ಇರುವಂಥದ್ದು. ಕೌರವರು ಪಾಂಡವರು ಇದ್ದ ಅನ್ನುವಂಥ, ಕೌರವರು ಯಾರು ಅನ್ನುವಂಥದ್ದನ್ನು ಅವರು ಶ್ರೀರಾಮುಲು ಪ್ರಶ್ನೆ ಮಾಡ್ತಾರೆ. ಕೌರವರು ಕಾಂಗ್ರೆಸ್ನವರೇ ಅಂತ ಅವರು ಟೀಕೆ ಮಾಡಿರುವಂಥದ್ದು.
ಈಗ ನಮಗೆ ಸಂಡೂರಿನಲ್ಲಿ ಇಲ್ಲಿ ಯಾವಾಗಲೂ ಕೂಡ, ಆಮೇಲೆ ಇವತ್ತು ಬಳ್ಳಾರಿ ಜಿಲ್ಲೆನೂ ಕೂಡ ನಮ್ಮ ಪಕ್ಷ ಯಾವಾಗಲೂ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವು ಬಂದಿರತಕ್ಕಂಥವ್ರು. ಇವತ್ತು ನಾವು ಇವತ್ತೇನು ಶ್ರೀರಾಮುಲು ಕೌರವರು ಪಾಂಡವರು ಏನು ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ವಿಜಯೋತ್ಸವ ಆಗಿರೋದು ಪಾಂಡವರಿಗೇ ಆಗಿರ್ತಕ್ಕಂಥದ್ದು. ಆ ರೀತಿಯಾಗಿ ಇವತ್ತು ಕಾಂಗ್ರೆಸ್ಸಿಗೆ ವಿಜಯೋತ್ಸವ ಆಗ್ತತೆ. ಇವತ್ತಿನ ದಿನ ರಾಹುಲ್ ಗಾಂಧಿಯವರು ಇರ್ಬೋದು, ಜೊತೆಗೆ ಪ್ರಿಯಾಂಕಾ ಗಾಂಧಿಯವರು ಇರ್ಬೋದು, ಜೊತೆಗೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಜೊತೆಗೆ ಮಾಜಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಖಂಡಿತ ನಮ್ಗೆ ಒಳ್ಳೆಯದಾಗುತ್ತೆ.
ಸರ್, ಪ್ರಮುಖವಾಗಿ ಕಾಂಗ್ರೆಸ್ನವರು ಗ್ಯಾರಂಟಿ ಯೋಜನೆಗಳ ಮೇಲೆ ದೊಡ್ಡ ಮಟ್ಟದ ವಿಶ್ವಾಸ ಇಟ್ಕೊಂಡಿರುವಂಥದ್ದು ಮತ್ತು ಗ್ಯಾರಂಟಿ ಯೋಜನೆಗಳ ಮೇಲೆ ತಾವು ಚುನಾವಣೆಗೆ ಹೊರಟಿರುವಂಥದ್ದು. ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರು ಗ್ಯಾರಂಟಿ ಯೋಜನೆಗಳನ್ನು ಲೇವಡಿ ಮಾಡ್ತಾ ಹೆಣ್ಮಕ್ಳು ದಾರಿ ತಪ್ತಾರೆ ಅನ್ನುವಂಥ ಒಂದು ಮಾತಂತ ಹೇಳೋದು, ಇದಕ್ಕೆ ನೀವೇನು ಹೇಳಕ್ಕೆ ಬಯಸ್ತೀರಿ ಸರ್?
ಈಗಾಗಲೇ ಖಂಡಿತ ನಮ್ಮ ಸ್ವಾತಂತ್ರ್ಯ ನಂತರದ ಹಿಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಆಡಳಿತದಲ್ಲಿದ್ದಾಗ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳನ್ನ ಮ್ಯಾನಿಫೆಸ್ಟೋ ಪ್ರಣಾಳಿಕೆಯನ್ನು ಏನಿದ್ದೀವಿ, ಏನು ಭರವಸೆಗಳನ್ನು ಕೊಟ್ಟಿದ್ವಿ, ಚಾಚೂ ತಪ್ಪದೆ ನುಡಿದಂತೆ ನಾವು ನಡ್ಕೊಂಡಿದ್ವಿ. ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರಗಳು ಕ್ಯಾ ಅಂದರೆ ಕರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಡ್ಕೊಂಡಿದ್ವಿ. ರಾಜ್ಯದಲ್ಲಿ ಕೂಡ ಅದೇ ಥರ ನಾವು ನುಡಿದಂತೆ ನಡ್ಕೊಂಡಿದ್ದೀವಿ ಕೂಡ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ನೂರ ಅರವತ್ತೈದು ಭರವಸೆಗಳು ಮ್ಯಾನಿಫೆಸ್ಟೋ ಕೊಟ್ಟಿದ್ದೀವಿ ನಾವು.
ಸರ್, ಅಲ್ಲ ಸರ್, ಈಗ ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು
ನಾನು ಬರ್ತೀನಿ, ಅದೇ ಸಬ್ಜೆಕ್ಟಿಗೆ ಬರ್ತೀನಿ, ಸ್ವಲ್ಪ ಹೇಳ್ಕೆಂತ ಬರ್ತೀನಿ. ಇವತ್ತಿಗೂ ನಾವು ಭರವಸೆಗಳನ್ನು ನಾವು ಏನು ಹೇಳಿದ್ವಿ ಅದನ್ನು ಈಡೇರಿಸ್ಕೊಂತ ನಾವು ಬಂದಿದ್ವಿ. ಜೊತೆಗೆ ಇವತ್ತು ಜನರಿಗೆ ಬೇಕಾದಂಥ ಒಂದು ಗ್ಯಾರಂಟಿಗಳು ಕೂಡ ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ. ತಾವು ಕೇಳ್ದಂಗೆ ಇವತ್ತು ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ, ಆ ವರ್ಡ್ ನಾನು ಹೇಳಕ್ಕೆ ಹೋಗಲ್ಲ, ಅನ್ಪಾರ್ಲಿಮೆಂಟ್ರಿ ವರ್ಡ್ ಆಗುತ್ತೆ ಅದು. ಆದರೆ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳಿದ್ದಾರೆ, ಹೋಗಿ ಹೋಗಿ ಪಾಪ ಇದನ್ನು ಏನು ಮ ಹುಲ್ಲು ಹೊತ್ತ ಮಹಿಳೆಯನ್ನು ಹೋಗ್ಬಿಟ್ಟು ಬಿ ಜೆ ಪಿರಿಗೆಲ್ಲ ಒತ್ತಿಟ್ಬಿಟ್ರಲ್ಲ. ಹಿಂಗಾಗಿ ಅವರು ಒಂದು ಇದ್ರ ಬಗ್ಗೆನೂ ನಂಬಿಕೆ ಇಲ್ಲ, ಜಾತ್ಯತೀತ ಬಗ್ಗೆನೂ ನಂಬಿಕೆ ಇಲ್ಲ, ಜೊತೆಗೆ ಆ ಒಂದು ಮಹಿಳೆಯರ ಬಗ್ಗೆನೂ ಗೌರವ ಇಲ್ಲ. ಯಾಕಂದರೆ ಕಾರ್ಯಕ್ರಮಗಳು ಜನಪರವಾಗಿರ್ತಕ್ಕಂಥವು, ಇಂಥವನ್ನ ಮಾಡಿರ್ತಕ್ಕಂಥದ್ದು ಅದು ನಾನು ಖಂಡಿಸ್ತೇನೆ.
ತುಕಾರಾಮ್ ಅವರು ಕ್ಷೇತ್ರ ಬಿಟ್ಟು ಬೇರೆ ಕಡೆ, ಸೊಂಡೂರು ಬಿಟ್ಟು ಬೇರೆ ಕ್ಷೇತ್ರದಲ್ಲಿ ಪರಿಚಯ ಇಲ್ಲ. ನಾವು ಮೋದಿ ನಮ್ಮ ಬೆನ್ನಿಂದಿದ್ದೇನೆ, ಶ್ರೀರಾಮ್ ನಮ್ಮ ನಮ್ಮಿಂದಿದ್ರೆ ನಾವು ಗೆಲ್ತೀವಿ ಅನ್ನುವಂಥ ವಿಶ್ವಾಸದಲ್ಲಿ ಬಿಜೆಪಿ ಇರುವಂಥದ್ದು. ಇದಕ್ಕೆ ನೀವೇನು ಹೇಳ್ತೀರಿ?
ನೋಡಿ, ಇವತ್ತು ಅವರೆಲ್ಲ ದೊಡ್ಡ ಪ್ರಚಾರ ಇತ್ತಲ್ಲ, ಸ್ಟೇಟ್ ಲೆವೆಲ್ ಲೀಡ್ರಲ್ಲ, ಮತ್ತು ಯಾಕೆ ಒಂದೇ ಪಕ್ಷದಾಗ ಗೆಲ್ಲಿಲಿಲ್ಲ? ಸ್ಟೇಟ್ ಲೆವೆಲ್ ಲೀಡ್ರಲ್ಲನ್ರಿ, ನಾಯಕರು ಲೀಡ್ರು ಅಂತೇಳಿ ನಾಯಕರಿಗೆ ಏನು ಹೇಳಿದ್ರೆ ಒಂದು ಅಕೌಂಟಬಿಲಿಟಿ ಹೇಳ್ಬೇಕಲ್ಲ, ಸಮಾಜದ ಪರವಾಗಿ ಏನು ಮಾಡಿದ್ದಾರೆ ಅಂತಂತೇಳಿ. ಜೊತೆಗೆ ಸ್ಟೇಟ್ ಲೀಡ್ರ್ ಅಂತಂತ ಹೇಳಿದ್ರಲ್ಲ, ಮತ್ತು ಸ್ಟೇಟ್ ಬಿತ್ತು ಕ್ಷೇತ್ರ ಯಾಕೆ ಬದಲಿ ಮಾಡಬೇಕು? ಇವತ್ತು ಬಳ್ಳಾರಿ ರೂರಲ್ಲಿ ಬಿಟ್ಟರು, ಅಲ್ಲಿಂದ ಪಕ್ಷ ಬದಲಿ ಮಾಡಿದರು, ಅಲ್ಲಿಂದ ಮತ್ತೆ ಎಂ ಪಿ ಆದರು, ಅಲ್ಲಿಂದ ಬಿಟ್ಟು ಮೊಣಕಾಲ್ಮೂರಿಗೆ ಹೋದರು, ಮೊಣಕಾಲ್ಮೂರನೇ ವರ್ಕೌಟ್ ಆಗಲಿಲ್ಲ ಅಂತೇಳಿ ಮತ್ತೆ ಬಳ್ಳಾರಿ ರೂರಲ್ಲಿ ಬಂದರು, ಈಗ ವರ್ಕೌಟ್ ಆಗಲಿಲ್ಲ ಅಂತೇಳಿ ಇವತ್ತಿನ ಎಂ ಪಿಗೆ ನಿಂತಿರ್ತಕ್ಕಂಥ ಇವರೊಬ್ಬ ಲೀಡ್ರ, ಒಬ್ಬೇ ತುಕಾರಾಮ ಇವತ್ತಿನ ದಿನ ಒಂದೇ ಕ್ಷೇತ್ರದಿಂದ ಇಡೀ ದೇಶಕ್ಕೆ ಗೊತ್ತಿದೆ, ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಅದಕ್ಕೋಸ್ಕರ ಲೋಕಸಭೆಗೆ ಈ ಒಂದು ಒಳ್ಳೆಯ ಅಭ್ಯರ್ಥಿ ಅನ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಯಾರು ಲೀಡ್ರ್ ಅಂತಂತೇಳಿ ಈ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ಎಲ್ಲರಿಗೂ ಕೂಡ. ಯಾರು ಚುನಾವಣೆ, ಯಾರು ಲೀಡ್ರ್, ನ್ಯಾಷನಲ್ ಲೀಡ್ರ್ ಯಾರು, ಸ್ಟೇಟ್ ಲೀಡ್ರ್ ಅಂತೇಳಿ ಬಳ್ಳಾರಿ ಚುನಾವಣೆ ಹೈ ಹೈ ವೋಲ್ಟೇಜ್ ಚುನಾವಣೆ ಐತಲ್ಲ, ಇದು ಗೊತ್ತಾಗ್ತದೆ.
ಓಕೆ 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 ಕೊನೆಯದಾಗಿ ಕೊನೆಯದಾಗಿ ಸರ್ ಕೊನೆಯದಾಗಿ ಕೊನೆಯದಾಗಿ ಪ್ರಚಾರದ ರೂಪುರೇಷೆಗಳನ್ನ ಹೇಗೆ ಹಮ್ಮಿಕೊಂಡಿದ್ರಿ ಮತ್ತು ಯಾರೆಲ್ಲ ಬರ್ತಾರೆ ಮತ್ತು ಯಾವೆಲ್ಲ ರಾಷ್ಟ್ರ ನಾಯಕರು ಮತ್ತು ರಾಜ್ಯ ನಾಯಕರು ಆಗಮಿಸ್ತಾರೆ ಸರ್?
ಖಂಡಿತವಾಗ್ಲೂ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಈಗ ಮೂರು ಕಾರ್ಯಕ್ರಮಗಳನ್ನ ನಮಗೆಲ್ಲ ಕೊಟ್ಟಿರ್ತಕ್ಕಂಥದ್ದು. ಉಪಮುಖ್ಯಮಂತ್ರಿಗಳು ಕೂಡ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸಂತೋಷ್ ಲಾಡ್ ಸಾಹೇಬರು, ಜಮೀರ್ ಅಹಮದ್ ಅವರು, ನಮ್ಮ ಉಸ್ತುವಾರಿ ಸಚಿವ ನಾಗೇಂದ್ರ ಅವರು, ಇನ್ನಿತರ ನಮ್ಮ ಸಚಿವರು ಕೂಡ ಈ ಕಾರ್ಯಕ್ರಮಕ್ಕೆಲ್ಲ ಬರ್ತಾ ಇದ್ದಾರೆ. ಜಿಲ್ಲೆ ಎಲ್ಲ ಶಾಸಕರು ಕೂಡ ಸ ಜೊತೆಗಿರ್ತಾರೆ. ಜೊತೆಗೆ ಇವತ್ತು ನಾವು ಬಿರುಸಿನ ಪ್ರಚಾರ ಕೂಡ ಎಲ್ಲ ನಾವು ಕೈಗೊಂಡಿದ್ದೀವಿ. ಇವತ್ತು ನಾವು ಖಂಡಿತವಾಗ್ಲೂ ಈಗ ಈ ಒಂದು ಪ್ರಚಾರನ ಒಂದು ಅಂತ್ಯಕ್ಕೆ ನಾವು ತಗೊಂಡು ಹೋಗ್ಬಿಟ್ಟು ನಾವು ಗುರಿಯನ್ನು ನಾವು ಮುಟ್ತಾ ಇದ್ದೀವಿ.
ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ಬರ್ತಾರೆ ಸರ್? ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು.
ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ, ಬಳ್ಳಾರಿ ಜಿಲ್ಲೆಗೆ ಬರ್ತಾ ಇದ್ದಾರೆ.
ಇದಿಷ್ಟು ತುಕಾರಾಮ್ ಅವರ ಮಾತು. ನಾವು ಗೆದ್ದೇ ಗೆಲ್ತೀವಿ, ಗೆಲುವು ನಮ್ಮದೇ, ಫಲಿತಾಂಶ ದಿನ ಕೌರವರು ಯಾರು ಪಾಂಡವರು ಯಾರು ಅಂತ ಗೊತ್ತಾಗುತ್ತೆ ಅಂತ ಅನ್ನೋದು ಖಚಿತವಾದಂಥ ಮಾತು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಅರುಣ್ ನವಲಿ, ಟಿವಿ ಫೈವ್, ಬಳ್ಳಾರಿ.